ಅಮರೇಶ್ವರ್ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ನಿರ್ದೇಶಕರ ಆಯ್ಕೆ ನಡೆಯಿತು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅಮರೇಶ್ವರ ಕ್ಯಾಂಪ್ನ ಹಾಲು ಉತ್ಪಾದಕರ ಸಹಕಾರ ಸಂಘ ನಿರ್ದೇಶಕರ ಐದು ವರ್ಷಗಳ ಅವಧಿಗಾಗಿ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆ ಪ್ರಕ್ರಿಯೆ ಶುಕ್ರವಾರ ಬೆಳಿಗ್ಗೆ ಹತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ನಡೆಯಿತು. ಐದು ವರ್ಷಗಳ ಕಾಲ ಅವಧಿಗಾಗಿ ನಡೆದಿರುವ ನಿರ್ದೇಶಕರ ಮಂಡಳಿಯ ಚುನಾವಣೆಯಲ್ಲಿ ಸಾಮಾನ್ಯ ಕ್ಷೇತ್ರದಿಂದ C S Raghavendra Prasad, Y Satyanarayan, N Mallikarjun Gowda, G Satyanarayan, N Srinivas, M Venkataramana, ಹಿಂದುಳಿದ ಎ ವರ್ಗದಿಂದ ಕೆ ಬಾಲಸ್ವಾಮಿ, ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಎಂ ಲೋಕಯ್ಯ, ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ನರಸಮ್ಮ, ಮಹಿಳಾ ಕ್ಷೇತ್ರದಿಂದ ಕೆ ಶೇಷರತ್ನಂ, ಕೆ ಸೂರ್ಯ ಪ್ರಭಾವತಿ ಅವರು ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಸಿದ್ದೇಶ್ ಹಾಗೂ ವಿನೋದ್ ಹೇಳಿದರು.
ಅಮರೇಶ್ವರ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಅಮರೇಶ್ವರ ಕ್ಯಾಂಪ್, ತಾಲೂಕ್ ಮಾನ್ವಿ, ಜಿಲ್ಲಾ ರಾಯಚೂರು. ಇದರ ಇಂದು ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಚುನಾವಣೆ ಜರುಗಿದ್ದು, ಅದರಲ್ಲಿ ಅತಿ ಹೆಚ್ಚಿನ ಮತಗಳಿಸಿ ಸಾಮಾನ್ಯ ಮತಕ್ಷೇತ್ರದಲ್ಲಿ ಆರು ಅಭ್ಯರ್ಥಿಗಳಾದ ಶ್ರೀ ಸಿ ಎಚ್ ರಾಘವೇಂದ್ರ ಪ್ರಸಾದ್ ತಂದೆ ಗಂಗವರದರಾಜು, ಎರಡು ಶ್ರೀ ವೈ ಸತ್ಯನಾರಾಯಣ ತಂದೆ ವೈ ಪಾಪಣ್ಣ, ಮೂರು ಶ್ರೀ ಎನ್ ಮಲ್ಲಿಕಾರ್ಜುನಗೌಡ ತಂದೆ ಅಯ್ಯನಗೌಡ, ನಾಲ್ಕು ಶ್ರೀ ಜಿ ಸತ್ಯನಾರಾಯಣ ತಂದೆ ಜಿ ಸೂರ್ಯರಾವ್, ಐದು ಶ್ರೀ ಎನ್ ಶ್ರೀನಿವಾಸ್ ತಂದೆ ಎನ್ ಕೃಷ್ಣಮೂರ್ತಿ, ಆರು ಎಂ ವೆಂಕಟರಮಣ ತಂದೆ ಎಂ ರಾಮರಾಮ್. ಇವರು ಆರು ಜನ ಸಾಮಾನ್ಯ ಕ್ಷೇತ್ರದಿಂದ ಅತಿ ಹೆಚ್ಚಿನ ಮತಗಳಿಸಿ ಅವಿರ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿ ಹಿಂದುಳಿದ ವರ್ಗ ಎ ಕ್ಷೇತ್ರದಿಂದ ಕೆ ಬಾಲಸ್ವಾಮಿ ತಂದೆ ಕೆ ಆದಿನಾರಾಯಣ ಅವರು ಚುನಾಯಿತರಾಗಿರ್ತಾರೆ. ಪರಿಶಿಷ್ಟ ಜಾತಿ ಮತಕ್ಷೇತ್ರದಿಂದ ಶ್ರೀ ಎಂ ಲೋಕಯ್ಯ ತಂದೆ ಎಂ ಮುತ್ತಯ್ಯ ಇವರು ಚುನಾಯಿತರಾಗಿರ್ತಾರೆ. ಪರಿಶಿಷ್ಟ ಪಂಗಡ ಮತಕ್ಷೇತ್ರದಿಂದ ಶ್ರೀಮತಿ ನರಸಮ್ಮ ಗಂಡ ಬಸವರಾಜ್ ಅರೋಲಿ ಇವರು ಚುನಾಯಿತರಾಗಿರ್ತಾರೆ. ಮಹಿಳಾ ಮತಕ್ಷೇತ್ರದಿಂದ ಶ್ರೀಮತಿ ಕೆ ಶೇಷರತ್ನಮ್ಮ ಗಂಡ ಕೆ ವಿ ಸತ್ಯನಾರಾಯಣ್ ಮತ್ತು ಶ್ರೀಮತಿ ಕೆ ಸೂರ್ಯಪ್ರಭಾ ಗಂಡ ಕೆ ರಾಮಬಾಬು ಇವರು ಇಂದಿನ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಮತಗಳಿದು ಮತಗಳಿಸಿ ಅಮರ ಅಮರೇಶ್ವರ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಅಮರೇಶ್ವರ ಕ್ಯಾಂಪ್, ತಾಲೂಕು ಮಾನ್ವಿ, ಜಿಲ್ಲಾ ರಾಯಚೂರು ಇದರ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಮುಂದಿನ ಐದು ವರ್ಷಗಳ ಅವಧಿಗೆ ಚುನಾಯಿತರಾಗಿರುತ್ತಾರೆಂದು ರಿಟರ್ನಿಂಗ್ ಅಧಿಕಾರಿಯಾದ ನಾನು ಘೋಷಿಸಿರುತ್ತೇನೆ.
ಅಮರೇಶ್ವರ ಕ್ಯಾಂಪ್ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಟ್ಟು ಹನ್ನೆರಡು ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಕ್ಷೇತ್ರದಿಂದ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿ, ಹಿಂದುಳಿದ ಪ್ರವರ್ಗ ಬಿ ಮೀಸಲು ಕ್ಷೇತ್ರದಿಂದ ಯಾರು ನಾಮಪತ್ರ ಸಲ್ಲಿಸದೇ ಇರುವುದರಿಂದ ಒಂದು ನಿರ್ದೇಶಕರ ಸ್ಥಾನ ಖಾಲಿ ಉಳಿದಿದೆ. ಹಿಂದುಳಿದ ಪ್ರವರ್ಗ ಎ ಕ್ಷೇತ್ರದಿಂದ ಕೆ ಬಾಲಸ್ವಾಮಿ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಇನ್ನು ಸಾಮಾನ್ಯ ಕ್ಷೇತ್ರದಿಂದ ಆರು ನಿರ್ದೇಶಕರ ಸ್ಥಾನಗಳಿಗೆ ಹನ್ನೆರಡು ನಾಮಪತ್ರಗಳು ಸಲ್ಲಿಕೆಯಾಗಿದ್ದವು. ಸಿ ಎಚ್ ರಾಘವೇಂದ್ರ ಪ್ರಸಾದ್ ಅವರು ಐವತ್ತಾರು ಮತಗಳನ್ನು ಪಡೆದರೆ, ವೈ ಸತ್ಯನಾರಾಯಣ ಐವತ್ತಾರು ಮತಗಳು, ಎನ್ ಮಲ್ಲಿಕಾರ್ಜುನಗೌಡ ಐವತ್ನಾಲ್ಕು ಮತಗಳು, ಜಿ ಸತ್ಯನಾರಾಯಣ ಐವತ್ನಾಲ್ಕು ಮತಗಳು, ಎನ್ ಶ್ರೀನಿವಾಸ್ ಐವತ್ಮೂರು ಮತಗಳು, ಎಂ ವೆಂಕಟರಮಣ ಐವತ್ತು ಮತಗಳನ್ನು ಪಡೆದು ಆಯ್ಕೆಯಾದರು.
ಹಾಂ, ಸಂಘ ಹುಟ್ಟಿದ್ದು ಯಾವಾಗ ರೀ?
ಸಂಘ ಎಂಬತ್ತೆಂಟು ಎಂಬತ್ತೆಂಟಲ್ಲಿ ಸಂಘ ಹುಟ್ಟಿದೆ. ಸಂಘ ಹುಟ್ಟಿದ ಮೇಲೆ ನಲವತ್ತು ಮೂವತ್ತೆಂಟು ಮೂವತ್ತು ಇಪ್ಪತ್ತು ಮೂವತ್ತೆಂಟು ವರ್ಷ ಆಗೈತೆ. ಈಗ ನಲವತ್ತೆಂಟು ವರ್ಷದಿಂದನೂ ಸಂಘ ಬೆಳ್ಕೊಂತಾನೆ ಬಂದಿದ್ದೆ. ಇದು ಎರಡು ಅಂತಸ್ತು ಬಿಲ್ಡಿಂಗ್ ಐತಿ. ಇಲ್ಲಿಗೆ ಒಂದು ಕಲ್ಯಾಣ ಮಂಟಪ ಥರ ಒಂದು ಊರಿಗೆ ಉಪಯೋಗ ಆಗದಂಥ ಒಂದು ಕಲ್ಯಾಣ ಮಂಟಪ ಆಗೈತಿ ಸಂಘದ ಹೆಸರಲ್ಲೇ. ಇಂಥವೆಲ್ಲ ಮಾಡಿದ ಮೇಲೆ ಕೆಲವೊಂದು ಕಿಡಿಗೇಡಿಗಳು ಈ ಸಂಘನ ಕೆಡಿಸ್ಬೇಕಂತೇಳಿ ಉದ್ದೇಶದಿಂದ ನಾ ಅವರೆಲ್ಲ ಈ ಸಂಘದಲ್ಲಿ ರಾಜಕೀಯ ಮಾಡಬೇಕು ಅಂತ ಬಂದು ಇವತ್ತು ಊರಿನವರೆಲ್ಲ ನನಗೆ ಸಹಕಾರ ಕೊಟ್ಟು ಬಹುಮತದಿಂದ ಅವ್ರಿಗೆ ಅಜ ಅಜಾಂದ ಅಜಾಂತ ಮತಗಳಿಂದ ನಮಗೆಲ್ಲ ನಮ್ಮ ಟೀಮ್ನೆಲ್ಲ ಒಮ್ಮತದಿಂದ ಎಲ್ಲರೂ ಬಂದು ಸ್ವಹಸ್ತವಾಗಿ ಬಂದು ಇವತ್ತು ನಮ್ಗೆ ಓಟ್ ಹಾಕಿ ನಮ್ಮನ್ನೆಲ್ಲರನ್ನು ಗೆಲ್ಲಿಸ್ಯಾರ. ಅವ್ರಿಗೆಲ್ಲರೂ ಧನ್ಯವಾದಗಳು ಹೇಳ್ತಾ ಮತ್ತು ಅಮರೇಶ್ವರ ಕ್ಯಾಂಪ್ ಪ್ರಜಾನೀಕರ ಎಲ್ಲರಿಗೂ ನಾನು ಋಣಿಯಾಗಿರ್ತೀನಿ ಅಂತ ಹೇಳ್ತಾ ಮುಂದಿನ ದಿನದಲ್ಲಿ ಸಂಘನ ಇನ್ನೂ ಉದ್ಧಾರ ಮಾಡ್ತೀನಿ ಅಂತ ಹೇಳಿ ನನ್ನ ಆಶ್ವಾಸನೆ ನಿಮಗೆ ಕೊಡ್ತೇನೆ.
ನಿಮ್ಮ ಪ್ಯಾನಲ್ನಲ್ಲಿ ಎಷ್ಟು ಜನ ಇದ್ದಾರಾ ನಿರ್ದೇಶಕ?
ನಮ್ಮ ಪ್ಯಾನಲಲ್ಲಿ ಹತ್ತು ಮಂದಿ ಇದ್ದಾರೆ. ಹತ್ತು ಮಂದಿಗೆ ಹತ್ತು ಮಂದಿ ಗೆದ್ದಿದ್ದೀವಿ.
ಹ್ಞೂ, ನಿಮ್ಮ ಪ್ಯಾನಲ್ಲೇ ವಿನ್ ಆಗಿದೆ.
ಪ್ಯಾನಲ್
ಈಗ ನಿಮ್ಮಲ್ಲೇ ಯಾರಾದರೂ ಒಬ್ಬರು ಅಧ್ಯಕ್ಷರಾಗ್ತಾರೆ.
ಒಬ್ಬರು ಅಧ್ಯಕ್ಷ. ಅದು ನಾವು ನಾವು ಕುಂತು ನಾವು ಏನು ಡಿಸೈಡ್ ಮಾಡ್ಕೊಂತ ಅದೇ.
ಅಯ್ಯ, ಅಧಿಕಾರಾವಧಿ ಎಷ್ಟು ವರ್ಷ ಇದೆ?
ಐದು ವರ್ಷ.
ಅದೇ ರೀತಿ ಮಹಿಳಾ ಮೀಸಲು ಕ್ಷೇತ್ರಕ್ಕೆ ನಾಲ್ಕು ನಾಮಪತ್ರ ಸಲ್ಲಿಕೆಯಾಗಿದ್ದವು. ಕೆ ಶೇಷರತ್ನಂ ಐವತ್ತಾರು ಮತಗಳನ್ನು ಪಡೆದರೆ, ಕೆ ಸೂರ್ಯಪ್ರಭಾವತಿ ಐವತ್ತೈದು ಮತಗಳನ್ನು ಪಡೆದಿದ್ದಾರೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರಕ್ಕೆ ಎರಡು ನಾಮಪತ್ರ ಸಲ್ಲಿಕೆಯಾಗಿದ್ದವು. ಎಂ ಲೋಕಯ್ಯ ಐವತ್ಮೂರು ಮತಗಳು. ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಎರಡು ನಾಮಪತ್ರಗಳು ಸಲ್ಲಿಕೆಯಾಗಿದ್ದವು. ನರಸಮ್ಮ ಐವತ್ತೈದು ಮತಗಳನ್ನು ಪಡೆದು ಆಯ್ಕೆಯಾದರು. ಚುನಾವಣಾಧಿಕಾರಿ ಸಿದ್ದಣ್ಣ ಹಾಗೂ ವಿನೋದ್ ಅವರು ನೂತನ ನಿರ್ದೇಶಕರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಮುಖಂಡರಾದ G Gopal Krishna, C H Krishna, K Srinivas, N Ravikumar, N Srinivas, Chandrashekar, Subbarao Uttur ಸೇರಿದಂತೆ ಗ್ರಾಮದ ಮುಖಂಡರು ಇನ್ನಿತರರು ಉಪಸ್ಥಿತರಿದ್ದರು. ಸುಬ್ಬರಾವ್ ಉತ್ತೂರ್ ಸೇರಿ ಹಿರೇಕೊಟ್ನೆಕಲ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶೇಖರಪ್ಪ ಸೇರಿದಂತೆ ಗ್ರಾಮದ ಮುಖಂಡರು ಇದ್ದರು.